Good morning all of you. ನಾಷ್ಟ ಮಾಡಿರಿ ಎಲ್ಲಾರು? ಹ್ಮ್. ಇವತ್ತ ಒಂದ್ ಕತಿ ಹೇಳೋಣ, ಕೇಳ್ತೀರಿ ಕತಿ? ಒಂದ್ ಮಸ್ತ್ ಕತಿ ಐತಿ, ಕೇಳೋಣ, ಕೇಳ್ತೀರಲ್ಲ? ಕಲ್ಲು ನೋಡಿರಿ? ಕಲ್ಲು ಎಲ್ಲಾ ಕಡೆ ಇರ್ತಾವಲ್ಲ, ಕಲ್ಲು ನೋಡಿರಿ? ಮೂರ್ತಿಗಳ ದೇವಸ್ಥಾನಕ್ಕೆ ಹೋದಾಗ ಮೂರ್ತಿಗಳ ಕೈ ಮುಗಿತೀರಿ ನೋಡಿರಲ್ಲ, ಮೂರ್ತಿಗಳು ನೋಡಿರಿ? ಹಾ, ಕಲ್ಲಿನ್ಯಾಗ ಕೆತ್ತಿರ್ತಾರಲ್ಲ ಮೂರ್ತಿಗಳು ನೋಡಿರಿ? ಅದ್ರ ಸಂಬಂಧಪಟ್ಟಂಗ ಒಂದ್ ಕತಿ, ಸಣ್ಣ ಕತಿ ಐತಿ, ನೋಡೋಣ, ಚಂದ ಐತಿ, ನೋಡೋಣ. ಒಂದ್ ಊರಾಗ ಒಬ್ಬ ಶಿಲ್ಪಿ ಇರ್ತಾನಂತ. ಶಿಲ್ಪಿ ಅಂದ್ರೆ ಯಾರು ಹೇಳು? ಶಿಲ್ಪಿ ಅಂದ್ರ ಉಳಿ ಮತ್ತ ಸುತ್ತಿಗೆ ತಗೊಂಡ ಕಲ್ಲು ಇರ್ತೈತಲ್ಲ, ಕಲ್ಲು ಕಟ್ಟಿತಾರ ಗೊತ್ತೈತಿ? ಕಲ್ಲನ್ನ ತಗೊಂಡ ಮೂರ್ತಿ ಮಾಡ್ತಾರಲ್ಲ, ಒಂದ್ ಕಲ್ಲನ್ನ ತಗೊಂಡ ಅದನ್ನ ಕೆತ್ತಿ ಮೂರ್ತಿ ಮಾಡ್ತಾರಲ್ಲ, ಅವ್ರಿಗೆ ಏನಂತಾರು? ಶಿಲ್ಪಿ ಅಂತಾರ, ಗೊತ್ತಾಯ್ತು? ಈ ಕಟ್ಟಿಗೆ ತಗೊಂಡ್ ಬಾಗಲ ಮಾಡ್ತಾರ, ಅವ್ರಿಗೆ ಏನಂತಾರು? ಬಡಿಗೆ ಅಂತಾರ, ಗೊತ್ತೈತಿ? ಹೌದು. ಹಂಗ ಒಂದ್ ಕಲ್ಲನ್ನ ತಗೊಂಡ ಒಂದ್ ಕಲ್ಲು ತಗೊಂಡ ಅದಕ್ಕ ಉಳಿ ಮತ್ತ ಸುತ್ತಿಗೆಯಿಂದ ಕಟದ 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 ಅಥವಾ ಹೊಡೆದ ಅದಕ್ಕೊಂದ್ ಸುಂದರವಾದ ಮೂರ್ತಿ ಮಾಡೋರ್ಗೆ ಏನಂತಾರು? ಶಿಲ್ಪಿ ಅಂತಾರ. ಹಿಂಗ ಒಂದ್ ಊರಾಗ ಒಬ್ಬ ಶಿಲ್ಪಿ ಇರ್ತಾನ. ಕತಿ ಕೇಳತಿ ಚಂದ ಐತಿ. ಒಂದ್ ಊರಾಗ ಒಬ್ಬ ಶಿಲ್ಪಿ ಇರ್ತಾನು. ಆ ಶಿಲ್ಪಿ ಏನ್ ಮಾಡ್ತಾನಪ್ಪ ಅಂದ್ರ ಮೂರು ಕಲ್ಲುಗಳನ್ನ ತಗೊಂಡ ಕುಂದಿರ್ತಾನ, ಗೊತ್ತಾಯ್ತು? ಒಬ್ಬ ಶಿಲ್ಪಿ ಏನ್ ಮಾಡ್ತಾನು, ಮೂರು ಕಲ್ಲುಗಳನ್ನ ತಗೊಂಡ ಅವ್ನ ಮುಂದೆ ಇಟ್ಕೊಂಡ ಕುಂದಿರ್ತಾನ. ಅವ ಏನ್ ವಿಚಾರ ಮಾಡ್ತಾನಪ್ಪ ಅಂದ್ರ ಆ ಮೂರೂ ಕಲ್ಲುಗಳನ್ನ ತಗೊಂಡ್ ಏನ್ ಮಾಡ್ತಾನೋ, ಮೂರ್ತಿ ಮಾಡ್ಬೇಕು ಅಂತ ಹೇಳಿ ಏನ್ ಮಾಡ್ತಾನೋ, ಪ್ರಯತ್ನ ಮಾಡ್ತಾನ. ಇವು ಮೂರು ಕಲ್ಲನ್ನ ತಗೊಂಡ ನಾ ಕೆತ್ತಿ ಮೂರ್ತಿ ಮಾಡ್ಬೇಕು ಅಂತ ಹೇಳಿ ವಿಚಾರ ಮಾಡ್ತಾನು. ಅವಾಗ ಮೊದ್ಲೇ ಕಲ್ಲು ಎಬ್ಸ್ಕೊಂಡ್ ಏನ್ ಮಾಡ್ತಾನು, ಕೆತ್ತಾಕ್ ಚಾಲು ಮಾಡ್ತಾನ, ಗೊತ್ತಾತು? ಮೊದ್ಲೇ ಕಲ್ಲು ತಗೊಂಡ್ ಏನ್ ಮಾಡ್ತಾನು, ಕೆತ್ತಾಕ್ ಚಾಲು ಮಾಡ್ತಾನು. ಅವಾಗ ಆ ಮೂರ್ತಿ ತಯಾರು ಮಾಡುವ ಹೊತ್ನ್ಯಾಗ ಆ ಕಲ್ಲು ಏನ್ ಹೇಳ್ತತಿ, ಶಿಲ್ಪಿ ಶಿಲ್ಪಿ ನನಗ್ ಹೊಡಿಬೇಡ, ನನಗ್ ಬಾಳ ಪೆಟ್ಟ ಹತ್ತಾಕತೈತಿ, ಸಾಕ್ ಬಿಡ್, ನನಗ್ ತಡ್ಕೊಳಕ್ ಆಗವತ್, ನೀ ಕೊಡುವಂತ ಒಂದು ಶಕ್ತಿ, ನೀ ಕೊಡುವಂತ ಒಂದು ಏಟ ನನಗ ತಡ್ಕೊಳಕ್ ಆಗವತ್, ನನ್ನ ಕಡೆ ಅದ್ ಶಕ್ತಿ ಇಲ್ಲ, ಬಿಟ್ಟು ಬಿಡು ಅಂತ ಹೇಳಿ ಮೊದ್ಲೇ ಕಲ್ಲ ಆ ಶಿಲ್ಪಿಗೆ ಹೇಳ್ತೈತಿ. ಅವಾಗ ಏನ್ ಅನಸ್ತೈತಿ ಆ ಶಿಲ್ಪಿಗೆ, ಇದೇನಪ್ಪ ಹಿಂಗ್ ಮಾಡಕತೈತಿ, ಇದಕ್ ಹೆಂಗ್ ಮಾಡೋದಿಲ್ಲ ಅಂತೇಳಿ ಅವಂಗೂ ಬೇಜಾರಾಗಿ ಬರ್ತೈತಿ. ಅವಾಗ ಏನ್ ಮಾಡ್ತಾನು, ಆ ಮೊದ್ಲೇ ಕಲ್ ತೆಗದ ಸೈಡಿಗೆ ಇಡ್ತಾನ. ಇನ್ನ ಎರಡ್ ಕಲ್ಲು ಉಳ್ದಿರ್ತಾವಲ್ಲ, ಮತ್ತೂ ಒಂದ್ ಕಲ್ ತಗೋತಾನ, ಅದನ್ನು ಕೆತ್ತಲಾಕ್ ಚಾಲು ಮಾಡ್ತಾನ. ಹೌದು, ಅದನ್ನು ಕೆತ್ತಲಾಕ್ ಚಾಲು ಮಾಡ್ತಾನೋ. ಅವಾಗ ಆ ಕಲ್ಲು ಏನಂತೈತಿ, ಶಿಲ್ಪಿ ಶಿಲ್ಪಿ ಸಾಕ್ ಸಾಕ್, ನನಗ್ ಒಟ್ಟ ತಡ್ಕೊಳಕ್ ಆಗೋತು, ನನಗ್ ಹೊಡಿಬೇಡ, ಬಿಟ್ಟು ಬಿಡು, ನನಗ ಆಗುವ ಸಹಿಸ್ಕೊಳಕ್ ಆಗೋತ್, ನೀ ಕೊಡುವಂತ ಒಂದು ಏಟನ್ನ ಸಹಿಸ್ಕೊಳಕ್ ಆಗೋತು, ಬಿಟ್ಟು ಬಿಡು ನನಗ ಅಂತೇಳಿ ಹೇಳ್ತಾ. ಅವಾಗ ಶಿಲ್ಪಿಗೆ ಪೂರಾ ಬೇಜಾರಾಗಿ ಬರ್ತೈತಿ, ಈ ಕಲ್ಲನ್ನು ಇಟ್ಟು ನಾಟಕ ನಡಿಸ್ಲಾ, ಹೆಂಗ್ ಮಾಡೋದಿನ್ನ ಅಂತೇಳಿ ಅವಂಗ ಏನ್ ಅನ್ಸ್ತೈತಿ, ಫೀಲ್ ಆಗ್ತೈತಿ, ಫೀಲ್ ಆತೈತಿ ಅಥವಾ ಬೇಜಾರ್ ಆತೈತಿ. ಅವಾಗ ಏನ್ ಮಾಡ್ತಾನು, ನೀನು ಇಲ್ಲೇ ಕುಂದ್ರ, ನಿಂದು ಬ್ಯಾಡ, ನಿಂದು ಮುಗ್ದೈತಿ ಶಾಂತಿ ಅಂತ ಏನ್ ಮಾಡ್ತಾನ, ಅವ್ ತೆಗದ ಆ ಕಲ್ಲುನು ಅದ್ರ ಬಾಜು ಇಟ್ಟು ಬಿಡ್ತಾನ. ಇನ್ನು ಒಂದ್ ಕಲ್ಲು ಉಳಿದಿರ್ತೈತಲ್ಲ, ಟೋಟಲ್ ಮೂರ್ ಮೂರ್ ಕಲ್ಲು ತಗೊಂಡಿರ್ತಾನ ಆ ಮೂರ್ತಿ ಮಾಡ್ಲಕ. ಎರಡು ಕಲ್ಲ ಸಾಕ್ ಸಾಕತ್ತ ಹೇಳಿದ್ವು, ಅವ್ ಎರಡು ಕಲ್ಲ ಸೈಡಿಗೆ ಇಟ್, ಅವ್ ಮೂರ್ತಿ ಆಗಿಲ್ಲ ಇನ್ನು. ಅರ್ಥ ಆಯ್ತು? ಆ ಇನ್ನೊಂದು ಕಲ್ಲು ಇರ್ತೈತಿ, ಆ ಕಲ್ಲನ್ನ ಎಬ್ಸ್ಕೊಂಡ್ ಏನ್ ಮಾಡ್ತಾನು, ತಗೋತಾನ. ತಗೊಂಡ ಉಳಿ ಮತ್ತ ಸುತ್ತಿಗೆ ಏನ್ ಮಾಡ್ತಾನು, ಕಲ್ಲ ಕೆತ್ತಲಕ ಸ್ಟಾರ್ಟ್ ಮಾಡ್ತಾನ. ಹೌದು? ಆ ಮೂರನೇ ಕಲ್ಲು ಏನ್ ಮಾಡ್ತೈತಿಪ್ಪ ಅಂದ್ರ ಆ ಶಿಲ್ಪಿ ಕೊಡುವಂತ ಏಟನ್ನ ಸಹಿಸ್ಕೋತೈತಿ. ಎಷ್ಟು ಏಟ್ ಕೊಡ್ತಾನ, ಎಷ್ಟು ಏಟ್ ಕೊಡ್ತಾನ ಅದನ್ನೆಲ್ಲವನ್ನ ಏನ್ ಮಾಡ್ತೈತಿ, ತಾಳ್ಮೆಯಿಂದ ಸಹನೆಯಿಂದ ಏನ್ ಮಾಡ್ತೈತಿ, ಸಹಿಸ್ಕೊಂಡ್ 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 ಸುಮ್ನ ಆತೈತಿ. ಅವಾಗ ಆ ಒಂದು ಕಲ್ಲ ಮೂರ್ತಿಯಾಗಿ ಪರಿಣಮಿಸ್ತೈತಿ. ಅರ್ಥ ಆತು? ಆ ಕಲ್ಲು ಇದ್ದದ್ ಏನಾಗ್ತೈತಿ, ಮೂರ್ತಿಯಾಗಿ ಆ ಶಿಲ್ಪಿ ಕೆತ್ತಿ ಬಿಡ್ತಾನೋ. ಅವಾಗ ಕಲ್ಲು ಹೋಗಿ ಅದು ಮೂರ್ತಿ ಆಗ್ತೈತಿ. ಆ ಮೂರ್ತಿ ತಗೊಂಡ್ ಏನ್ ಮಾಡ್ತಾನ, ದೂರದಲ್ಲಿರುವಂತ ಒಂದು ಕಟ್ಟಿ ಮ್ಯಾಗ ಆ ಶಿಲ್ಪಿ ಏನ್ ಮಾಡ್ತಾನೋ ಇಡ್ತಾನ. ಆ ಮೂರ್ತಿಯಾಗಿರುವಂತ ಕಲ್ಲನ್ನ ಕಟ್ಟಿ ಮ್ಯಾಗ ಇಡ್ತಾನು. ಅವಾಗ ಆ ಚಂದ ಆಗಿರ್ತೈತಿ, ಸುಂದರವಾದ ಮೂರ್ತಿ ರೆಡಿ ಆಗಿರ್ತೈತಿ. ಅಂದ್ರ ಅವಾಗ ಏನ್ ಮಾಡಾಕತ್ತಾರು ಜನರು, ಸಾಲು ಸಾಲು ಆಗಿ ಬೇರೆ ಬೇರೆ ದೇಶಗಳಿಂದ, ಬೇರೆ ಬೇರೆ ಕಡೆಯಿಂದ, ನಾನಾ ಕಡೆಯಿಂದ ಏನ್ ಮಾಡ್ತಾರೋ ಎಲ್ಲಾ ಜನರು ಬಂದ ನೋಡ್ಲಕ ಹೋಗ್ತಾರ. ಯಪ್ಪ ಮೂರ್ತಿ ಅಲ್ಲೊಂದ್ ಚಂದ ಆಗೈತಿ, ಮೂರ್ತಿ ಕೆತ್ತಾರು, ಒಂದು ಚಂದ ಮೂರ್ತಿ ಐತಿ. ಎಕ್ಸಾಂಪಲ್ ನಿಮಗ ಶ್ರವಣ ಬ ಹಂಪಿ ಒಳಗ ಶ್ರವಣ ಹಂಪಿ ಅಂತ ಹಂಪಿ ಒಳಗ ಒಂದ ಕಲ್ಲಿನ ರಥ ಐತಿ ನೋಡಿರಿ. ಆ ಕಲ್ಲಿನ ರಥವನ್ನ ಕಲ್ಲಿನಾಗ ಕೆತ್ತಿರ್ತಾರ. ಅದಕ್ಕ ಅದನ್ನ ನೋಡ್ಲಕ್ ಪ್ರವಾಸಿಗರು ಬಂದ್ ಬಂದ್ ಹೋಗ್ತಾರಲ್ಲ, ಅರ್ಥ ಆತು? ಹಂಗ ಇದೊಂದು ಮೂರ್ತಿ ಮಾಡ್ಯಾನ ಅನ್ನತ್ಲೆ ಸಾಕಷ್ಟು ಜನರು ಸಾಲು ಸಾಲಾಗಿ ಸಾಲು ಸಾಲಾಗಿ ಬಂದ್ ಏನ್ ಮಾಡಕತ್ತಾರೋ ಆ ಮೂರ್ತಿಯನ್ನ ನೋಡ್ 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 ನೋಡಿ ಹೋಗ್ತಾರೋ. ಆ ಮೂರ್ತಿಯ ಒಂದು ಪ್ರತಿಷ್ಠೆ ಅಥವಾ ಆ ಮೂರ್ತಿಯ ಒಂದ ಒಂದು ಶಕ್ತಿ ಏನೈತಲ್ಲ ಹೆಚ್ಚಾಗ್ತೈತಿ. ಇನ್ನು ಇನ್ನು ಸೌಂದರ್ಯ ಕಳೆ ಬರ್ತೈತಿ. ಅದಕ್ ಜಾಸ್ತಿ ನೋಡ್ತಾರೋ, ಜಾಸ್ತಿ ಅದನ್ನ ನೋಡ್ತಾರ ಅಂದ್ರ ಅದಕ್ ಜಾಸ್ತಿ ಒಂದರ ಖುಷಿ ಆಗ್ತೈತಿಲ್ಲ ಆ ಮೂರ್ತಿಗೆ. ಅವಾಗ ಏನಾಗ್ತೈತಿಪ್ಪ ಅಂದ್ರ ಆ ಒಂದು ಮೂರ್ತಿ ನೋಡ್ಲಾಕ್ ಸಾಲು ಸಾಲಾಗಿ ಬರೋ ಜನರನ್ನ ನೋಡಿರುವಂತ ಈ ಎರಡು ಕಲ್ಲುಗಳು ಬಿದ್ದಿರ್ತಾವಲ್ಲ, ಸೈಡ್ ಕೂತ್ ಅಲ್ಲೇ ನೋಡ್ತಿರ್ತಾವ. ಯಪ್ಪ ನಾವ್ರ ಸಹಿಸ್ಕೊಳ್ಳಿಲ್ಲ ಆ ಶಕ್ತಿನ, ಆ ಮೂರ್ತಿ ಸಹಿಸ್ಕೊಂಡೈತಿ, ಅದಕ್ಕ ಅವನ್ನೆಲ್ಲ ನೋಡಾಕ್ ಹೊಂಟಾರು, ನಾವು ಸಹಿಸ್ಕೊಳ್ಳಿಲ್ಲ, ಅದಕ್ಕ ನಾವ್ ಹಿಂಗ್ ಕೂತೀವಲ್ಲ ಅಂತೇಳಿ ವಿಚಾರ ಮಾಡ್ತೈತಿ ಎರಡು ಕಲ್ಲುಗಳು. ಅವಾಗ ಏನ್ ವಿಚಾರ ಮಾಡ್ತಾವು, ನಾವು ಆ ಶಿಲ್ಪಿ ಕಡೆ ಹೋಗುನು, ನೀನು ನಮ್ಗೆ ಎಷ್ಟು ಏಟ್ ಕೊಡ್ತಿ ಕೊಡು, ನಾವ್ ಸಹಿಸ್ಕೋತೀನಿ, ನಾನು ಅದ್ರ ಜೊತೆ ಮೂರ್ತಿ ಮಾಡು, ನಾನು ಎಲ್ಲಾರು ನೋಡಾಕ್ ಬರ್ತಾರು, ನನಗೂ ಅವಾಗ ಖುಷಿ ಆಗ್ತೈತಿ, ನಾ ಮಾಡಿದ್ ತಪ್ಪಾಗೈತಿ ಶಿಲ್ಪಿ, ನಮ್ಮನು ಹೊಡಿ, ಎಷ್ಟು ಹೊಡಿತಿ ಹೊಡಿ, ಎಷ್ಟು ನಮಗ್ ಏಟ್ ಕೊಡ್ತಿ ಕೊಡು, ಬಟ್ ಏನ್ ಮಾಡು, ನಮ್ಮನು ಮೂರ್ತಿಯಾಗಿ ತಯಾರ್ ಮಾಡು, ನಾವ್ ಹಿಂಗ್ ಕೂತ್ರ ನಮಗ್ ಬೆಲೆ ಇಲ್ಲ ಅಂತೇಳಿ ಆ ಶಿಲ್ಪಿ ಮುಂದೆ ಹೋಗಿ ಹೇಳ್ಕೊತಾವು. ಆ ಶಿಲ್ಪಿ ಸಂತೋಷದಿಂದ ಏನ್ ಮಾಡ್ತಾನಪ್ಪ ಅಂದ್ರ ಆ ಎರಡೂ ಕಲ್ಲನ್ನ ತಗೊಂಡ್ ಏನ್ ಮಾಡ್ತಾನ, ಅದ್ರ ಗತಿ ಅವನು ಎರಡು ಮೂರ್ತಿ ಮಾಡ್ತಾನೋ, ಆ ಎರಡೂ ಕಲ್ಲ ಮೂರ್ತಿಯನ್ನ ತಗೊಂಡ್ ಏನ್ ಮಾಡ್ತಾರೋ, ಎರಡು ಮೂರು ಪಕ್ಕದ ಒಂದು ಪಕ್ಕದ ಒಂದು ಪಕ್ಕದ ಒಂದು ಪಕ್ಕದಲ್ಲಿ ಇರ್ತಾನು. ಆ ಮೂರು ಮೂರ್ತಿಗಳು ರೆಡಿ ಆಗ್ತಾವು. ಆ ಮೂರು ಮೂರ್ತಿಗಳನ್ನ ನೋಡ್ಲಾಕ ಇನ್ನೂ ಸಾಕಷ್ಟು ಜನ, ಸಾವಿರಾರು ಜನರು ಏನ್ ಮಾಡ್ತಾರೋ ಸಾಲು ಸಾಲಾಗಿ ಸಾಲು ಸಾಲಾಗಿ ಬಂದು ಏನ್ ಮಾಡ್ತಾರೋ ಆ ಮೂರ್ತಿಯನ್ನ ನೋಡ್ಲಾಕ ಬರ್ತಿರ್ತಾರೋ. ಇದನ್ನ ನೋಡಿ ಆ ಶಿಲ್ಪಿಗೂನು ಖುಷಿ ಆಗ್ತತಿ, ಆ ಮೂರ್ತಿಗಳಿಗೂ ಏನಾಗ್ತೈತಪ್ಪ ಅಂದ್ರ ಪೂರ್ತಿ ಸಂತೋಷವ ಆಗತೈತಿ. ಕತಿ ಚಂದ ಐತಿ, ಕತಿ ಚಂದತಿ. ಈಗ ಏನ್ ಕತಿ ಹೇಳೇನಲ್ಲ, ಈ ಕತಿ ಹೇಳಿದನ ನಿಮ್ಗ ಎರಡನೇ ಕ್ಲಾಸಿಗೆ ಒಂದನೇ ಪಾಠ ಐತಿ, ಮೂರು ಕಲ್ಲುಗಳು ಅಂತೇಳಿ ಒಂದನೇ ಪಾಠ ಐತಿ. ಆ ಮೂರು ಕಲ್ಲುಗಳು ಏನ್ ನಿಮ್ಗ್ ಕತಿ ಹೇಳಿಲ್ಲ, ಇದ ಕತಿನ ನಿಮಗ್ ಪಾಠ ಐತಿ. ಅರ್ಥ ಆತು? ಈಗ ಏನ್ ನಿಮಗ್ ಕತಿ ಹೇಳಿಲ್ಲ, ಇದ ಕತಿನ ಪಾಠ ಐತಿ. ಬಟ್ ಈಗ ಪಾಠ ನೋಡೋಣ, ಇನ್ನ ಪಾಠ ಚಾಲು ಆಗಿಲ್ಲ, ಈಗ ಪಾಠ ನೋಡೋಣ ಏನೈತಿ ಅನ್ನೋದು ಪಾಠ ನೋಡೋಣ. ತೆಗೀರಿ ಪುಸ್ತಕ ನೋಡ್ರಿ ಅಪ್ಪಿ, ಓದ್ತೀನಿ. ಅದಕ್ಕಿಂತ ಮುಂಚೆ ಓದಕ್ಕಿಂತ ಮುಂಚೆ ಸ್ವಲ್ಪ ಪದಗಳ ಅರ್ಥ ನೋಡೋಣ. ಹಾ, ಪದಗಳ ಅರ್ಥ ನೋಡೋಣ. ವಿಗ್ರಹ ಅಂದ್ರೆ ಏನ? ವಿಗ್ರಹ ನೋಡ್ರಿ ಅಪ್ಪಿ, ವಿಗ್ರಹ ಅಂದ್ರ ಪ್ರತಿಮೆ, ಪ್ರತಿಮೆ ಅಥವಾ ಮೂರ್ತಿ. ಗೊತ್ತಾತು? ವಿಗ್ರಹ ಕಂಚಿನ ಮೂರ್ತಿಗಳು ನೋಡಿರಿ, ದೇವ್ರು ಮನ್ಯಾಗ ಇರ್ತಾವ ನೋಡಿರಿ, ಎಲ್ಲರ ದೇವಸ್ಥಾನ ಗುಡಿಯಾಗರ ಇರ್ತಾವ ನೋಡಿರಿ. ವಿಗ್ರಹಗಳಂದ್ರ ಮೂರ್ತಿಗಳು ಅಂದಂಗ ಅಥವಾ ಪ್ರತಿಮೆಗಳು ಅಂದಂಗ. ಈಗ ಶಿವಾಜಿ ಮೂರ್ತಿ, ಬಸವೇಶ್ವರ ಮೂರ್ತಿ, ಸಂಗೊಳ್ಳಿ ರಾಯಣ್ಣನ ಮೂರ್ತಿ ನೋಡಿರಿ, ಸರ್ಕಲ್ದಾಗ ಹಾಕಿರ್ತಾರ ನೋಡಿರಿ. ಅವಕ್ ಏನಂತಾರು? ಮೂರ್ತಿನೂ ಅಂತಾರು, ಪ್ರತಿಮೆನೂ ಅಂತಾರು, ವಿಗ್ರಹನು ಅಂತಾರು. ಎಲ್ಲಾ ಅಂದ್ರು ಒಂದ. ಅವಾಗ ಏನ ವಿಗ್ರಹ ಅಂದ್ರೆ ಏನ? ಪ್ರತಿಮೆನೂ ಅನ್ಬೋದು ಅಥವಾ ಮೂರ್ತಿನೂ ಅನ್ಬೋದು. ಸಹಿಸು ಅಂದ್ರೆ ಏನಪ್ಪಿ? ಸಹಿಸು, ಸಹಿಸು ಅಂದ್ರ ತಾಳು. ಅಂದ್ರ ಎಷ್ಟೇ ಕಷ್ಟವನ್ನ ಕೊಟ್ರು ಏನ್ ಮಾಡುದು, ಎಷ್ಟೇ ಕಷ್ಟವನ್ನ ಕೊಟ್ರು ಅದನ್ನ ಸಹಿಸ್ಕೋತಾರಲ್ಲ, ತಾಳ್ಕೋತಾರಲ್ಲ, ಹೌದಿಲ್ಲ? ತಾಳ್ಕೋತಾರಲ್ಲ, ಅವ್ರಿಗೆ ಏನಂತಾರೋ ತಾಳು. ಸಹಿಸು ಅಂದ್ರ ಒಂದ, ತಾಳು ಅಂದ್ರ ಒಂದ. ಗೊತ್ತಾಯ್ತಾ? ಸಹಿಸ್ ಸಹಿಸುದ ಅರ್ಥ ಏನ? ತಾಳು. ಅರ್ಥ ಆಯ್ತು? ಪಾಠ ನೋಡೋಣ ಈಗ. ಒಂದ್ ಸೆಕೆಂಡ್ ಅಪ್ಪಿ.
ಪಾಠ ನೋಡ್ರಿ, ನಾವ್ ಓದ್ತು ನೋಡ್ರಿ. ಆ ಕಡೆ ಪುಸ್ತಕ ಕಡೆ ಲಕ್ಷ್ಯ ಇರ್ಬೇಕಾ ಎಲ್ಲಾರ ಕೈ ತೆಗೀರಿ ನೋಡ್ರಿ. ಒಬ್ಬ ಶಿಲ್ಪಿ ಸುಂದರವಾದ ಮೂರ್ತಿಗಳನ್ನು ಕೆತ್ತಲು ಮೂರು ಕಲ್ಲುಗಳನ್ನು ತಂದನು. ಮೊದಲನೆಯ ಕಲ್ಲನ್ನು ತೆಗೆದು ಅದನ್ನು ಉಳಿ ಮತ್ತು ಸುತ್ತಿಗೆಯಿಂದ ಕೆತ್ತಲು ಪ್ರಾರಂಭಿಸಿದನು. ಆಗ ಆ ಕಲ್ಲು ಶಿಲ್ಪಿಯ ಏಟನ್ನು ತಾಳದಾಯಿತು. ಅಯ್ಯೋ ಶಿಲ್ಪಿಯೇ, ನಾನು ಏಟನ್ನು ಸಹಿಸಲಾರೆ, ನನ್ನನ್ನು ಬಿಟ್ಟು ಬಿಡು ಎಂದಿತು. ಶಿಲ್ಪಿ ಕಲ್ಲಿನ ಮಾತನ್ನು ಕೇಳಿ ಅದನ್ನು ಪಕ್ಕಕ್ಕೆ ಇಟ್ಟನು. ನೋಡ್ರಿ, ಒಬ್ಬ ಶಿಲ್ಪಿ ಏನ್ ಮಾಡ್ತಾನಪ್ಪ ಅಂದ್ರ ಸುಂದರ ಮೂರ್ತಿಯ ತಯಾರು ಮಾಡ್ಬೇಕು ಅಂತ ಅನ್ಕೊಂಡ ಒಬ್ಬ ಶಿಲ್ಪಿ. ಶಿಲ್ಪಿ ಅಂದ್ರ ಮೂರ್ತಿಯನ್ನ ಕೆತ್ತಿ ಮೂರ್ತಿಯನ್ನ ತಯಾರು ಮಾಡ್ತಾರಲ್ಲ, ಆಗಲೇ ಕತೆ ಹೇಳಿನಲ್ಲ, ಅರ್ಥ ಆಗೈತಿ. ಹಂಗ ಒಂದ್ ಕಲ್ಲನ್ನ ತಗೊಂಡ ಉಳಿ ಮತ್ತ ಉಳಿ ಅಂದ್ರ ಉಳಿ ಅಂದ್ರ ಚಾನ್, ಆಡು ಭಾಷೆದಾಗ ಚಾನ್ ಅಂತ ಗೊತ್ತೈತಿ. ಆ ಸುತ್ತಿಗೆಲೆ ಹೊಡಿತಿರ್ತಾರ ನೋಡು, ಇದಕ್ ಏನಂತಾರ? ಉಳಿ ಅಂತಾರು. ಇದ ಸುತ್ತಿಗೆ ಅನ್ಕೋರಿ. ಇಲ್ಲಿ ಸುತ್ತಿಗೆ ಚಾನ ತರಾಕ್ ಆಗಂಗ ಸಾಲಿಗೆ, ಅದಕ್ಕೆ ಇದು ಸುತ್ತಿಗೆ ಅನ್ಕೋ, ಇದು ಚಾನ್ ಅನ್ಕೋ. ಅರ್ಥ ಆತು? ಒಬ್ಬ ಶಿಲ್ಪಿ ಏನ್ ಮಾಡ್ತಾನಪ್ಪ ಅಂದ್ರ ಸುಂದರ ಮೂರ್ತಿಯನ್ನ ಮಾಡ್ಬೇಕು ಅಂತೇಳಿ ಅನ್ಕೊಂಡ ಒಂದು ಕಲ್ಲು ತಗೋತಾನು, ಮೂರ್ ಕಲ್ಲು ತಗೊಂಡ ಇಟ್ಕೊಂಡಿರ್ತಾನು. ಅದ್ರಾಗಿಂದ ಒಂದ್ ಕಲ್ಲು ತಗೊಂಡ್ ಏನ್ ಮಾಡ್ತಾನಪ್ಪ ಅಂದ್ರ ಮೂರ್ತಿ ಮಾಡ್ಬೇಕು ಅಂತೇಳಿ ಏನ್ ಮಾಡ್ತಾನು, ಕೆತ್ತಲಾಕ ಚಾಲು ಮಾಡ್ತಾನ. ಅವಾಗ ಏನಾಗ್ತೈತಿಪ್ಪ ಅಂತಂದ್ರ ಮೊದಲನೇ ಕಲ್ಲನ್ನು ತೆಗೆದು ಅದನ್ನು ಉಳಿ ಮತ್ತು ಸುತ್ತಿಗೆಯಿಂದ ಕೆತ್ತಲು ಪ್ರಾರಂಭಿಸಿದನು. ಮೊದಲೇ ಕಲ್ಲು ತಗೊಂಡ್ ಏನ್ ಮಾಡ್ತಾನಪ್ಪ ಅಂದ್ರ ಉಳಿ ಮತ್ತ ಸುತ್ತಿಗೆ ತಗೊಂಡ್ ಏನ್ ಮಾಡ್ತಾನು, ಕೆತ್ತಲಾಕ ಏನ್ ಮಾಡ್ತಾನು, ಚಾಲು ಮಾಡ್ತಾನ. ಏನ್ ಕೆತ್ತಲಾಕ ಚಾಲು ಮಾಡಿರ್ತಾನ ಅಂದ್ರ ಮೂರ್ತಿ ತಯಾರ್ ಮಾಡ್ಬೇಕು ಅಂತೇಳಿ ಕೆತ್ತಾಕ ಚಾಲು ಮಾಡ್ತಾನ. ಅವಾಗ ಏನಾತೈತಿ ನೋಡು, ಆಗ ಆ ಕಲ್ಲು ಶಿಲ್ಪಿಯ ಏಟನ್ನು ತಾಳದಾಯಿತು. ಅಯ್ಯೋ ಶಿಲ್ಪಿಯೇ, ನಾನು ಏಟನ್ನು ಸಹಿಸಲಾರೆ, ಅಯ್ಯೋ ಶಿಲ್ಪಿಯೇ, ಈ ಏಟನ್ನ ನಾನು ಸಹಿಸಲಾರೆ. ಅವಾಗ ಮೊದ್ಲೇ ಕಲ್ಲು ಏನಾಗ್ತೈತಿ, ಅಯ್ಯೋ ಶಿಲ್ಪಿಯೇ, ನಾನು ಬಿಟ್ಟು ಬಿಡು, ನನಗ ನೀ ಕೊಡುವಂತ ಏಟನ್ನ ಸಹಿಸ್ಕೊಳಕ್ ಆಗವತ್ತು, ನಾನು ಬಿಟ್ಟು ಬಿಡಿಯಪ್ಪ, ನನಗ್ ಸಾಕಾಗೈತಿ, ನೀ ಬಡಿದ ನೀ ಹೊಡಿದ್ ನನಗ್ ಸಾಕಾಗೈತಿ, ನನ್ ಬಿಟ್ಟು ಬಿಡು ಮಾರಾಯ ಅಂತೇಳಿ ಆ ಕಲ್ಲು ಏನ್ ಮಾಡ್ತೈತಿ, ಆ ಶಿಲ್ಪಿಗೆ ಹೇಳ್ತತಿ. ಅವಾಗ ಏನ್ ಮಾಡ್ತಾನ ಆ ಶಿಲ್ಪಿ ಏನ್ ಮಾಡ್ತಾನೋ, ನಿಂದ ನಿನ್ನ ಕೈಲಿ ಆಗೋದಿಲ್ಲಪ್ಪ, ನಿನ್ನ ನೀ ಮೂರ್ತಿ ಅಂತೂ ಆಗಂಗಿಲ್ಲ ಈ ಲೆಕ್ಕ ಮ್ಯಾಗ, ನೀ ಹಿಂಗ ಅನ್ಕೋತ್ ಕೂತ್ರ ಮೂರ್ತಿ ಆಗಂಗಿಲ್ಲ, ನೀ ಹಿಂಗ ಕುಂದ್ರ ಅಂತ ಏನ್ ಮಾಡ್ತಾನ, ಸಿಟ್ಟಿಗೇರಿ ಬೇಜಾರ್ ಅನಿಸ್ಬಿಡ್ತೈತಿ ಅವ್ನು, ಹೌದಿಲ್ಲ? ಬೇಜಾರ್ ಅನಿಸಿ ಏನ್ ಮಾಡ್ತಾನೋ, ಆ ಕಲ್ ತಗದ ಸೈಡಿಗೆ ಇಡ್ತಾನು. ಆಮೇಲೆ ಏನ್ ಮಾಡ್ತಾನ ನೋಡು, ಅದಕ್ಕೆ ಮತ್ತೆ ಎರಡ ಎರಡನೆಯ ಕಲ್ಲನ್ನು ತೆಗೆದುಕೊಂಡನು, ಅದಕ್ಕೆ ನೂರಾರು ಏಟುಗಳನ್ನು ಹಾಕಿದನು. ಆ ಕಲ್ಲು ಸಹ ನೋವು ಸಹಿಸದಾಯಿತು. ಶಿಲ್ಪಿ ಶಿಲ್ಪಿ, ನನಗೆ ತುಂಬಾ ನೋವಾಗುತ್ತಿದೆ.
ದಯಮಾಡಿ ನನ್ನನ್ನು ಬಿಟ್ಟು ಬಿಡು ಎಂದು ಗೋಗೊರೆಯಿತು. ಅದರ ಮಾತನ್ನು ಕೇಳಿ ಶಿಲ್ಪಿಗೆ ಬೇಸರವಾಯಿತು. ಆದರೂ ಇನ್ನೊಂದು ಕಲ್ಲು ಇದೆಯಲ್ಲ, ಅದನ್ನಾದರೂ ಸುಂದರ ಮೂರ್ತಿಯನ್ನಾಗಿ ಮಾಡೋಣ ಎಂದುಕೊಂಡನು. ನೋಡ, ಒಂದೇ ಕಲ್ಲು ತಗೋತಾನು, ಮೂರ್ತಿ ಕತ್ತಲಕ ಚಾಲೂ ಮಾಡ್ತಾನು. ಆ ಕಲ್ಲು ಏನಂತತಿ, ನನಗ್ ಹೊಡಿಬೇಡ, ನಂಗ್ ಹೊಡಿಬೇಡ, ಸಾಕು, ನಂಗ್ ನೀ ಕೊಡುವಂತ ಒಂದು ಏಟ ಸಹಿಸ್ಕೊಳಕ್ ಆಗೋತಾಗೈತಿ, ಬಿಟ್ಟು ಬಿಡ ಅಂದಾಗ ಬೇಜಾರದಿಂದ ಏನ್ ಮಾಡ್ತಾನು, ಆ ಕಲ್ಲು ತೆಗದ ಸೈಡ್ಗೆ ಇಡ್ತಾನು. ಇನ್ನೊಂದು ಕಲ್ಲು ತಗೋತಾನು. ಇನ್ನೊಂದು ಕಲ್ಲು ತಗೊಂಡು ಏನ್ ಮಾಡ್ತಾನು, ಮತ್ತೆ ನೂರಾರು ಏಟುಗಳನ್ನ ಏನ್ ಮಾಡ್ತಾನು, ಸುತ್ತಿಗೆ ಮತ್ತ ಸುತ್ತಿಗೆ ಯವಳಿ ಮತ್ತು ಸುತ್ತಿಗೆ ಏನ್ ಮಾಡ್ತಾನೋ ಹೊಡೆದ ಮೂರ್ತಿ ತಯಾರು ಮಾಡ್ಲಕ್ಕ ಸ್ಟಾರ್ಟ್ ಮಾಡ್ತಾನು. ಅವಾಗ ಎರಡನೇ ಕಲ್ಲುನು ಏನಂತೈತಿಪ್ಪ ಅಂದ್ರ, ದಯಮಾಡಿ ನನಗ್ ಬಿಟ್ಟು ಬಿಡಿಯಪ್ಪ, ನನ್ನ ಕೈಲಿ ಆಗವತ್ತು ಶಿಲ್ಪಿ, ನನಗ್ ಬಿಟ್ಟು ಬಿಡು, ನನಗ್ ಆಗಂಗಿಲ್ಲ, ನೀ ಕೊಡುವಂತ ಒಂದು ಏಟನ್ನ ಸಹಿಸ್ಕೊಳಕ್ ಆಗವತ್, ನನಗ್ ಬಿಟ್ಟು ಬಿಡೋ ಮಾರಾಯ ಅಂತೇಳಿ ಎರಡನೇ ಕಲ್ಲುನು ಹಂಗ ಅಂತೈತಿ. ಅವಾಗ ಅವಾಗ ಏನ್ ವಿಚಾರ ಮಾಡ್ತಾನಪ್ಪ ಅಂದ್ರ ಶಿಲ್ಪಿ, ಯಪ್ಪ ಇದು ಕಲ್ಲು ಹಂಗ ಇಂತು, ಎರಡು ಒಂದನೇ ಕಲ್ಲು ಅದ ಅನ್ನಾಕತೈತಿ, ಎರಡನೇ ಕಲ್ಲು ಅದ ಅನ್ನಾಕತೈತಿ, ಇನ್ ಏನ್ ಮಾಡುದು ಮಾರಾಯ ಅಂತೇಳಿ ಏನ್ ಮಾಡ್ತೈತಿ, ಅದ್ ಏನ್ ಮಾಡುದು ಮಾರಾಯ ಅಂತೇಳಿ ಏನ್ ವಿಚಾರ ಮಾಡಿ ಏನ್ ಮಾಡ್ತಾನೋ, ಮತ್ತ ಅಂತಾನ ಏನ್ ಮಾಡ್ಕೋತಾನೋ, ಸಮಾಧಾನ ಮಾಡ್ಕೋತಾನ. ಶಿಲ್ಪಿ ಅಂದ್ರ ಇವ ಅನ್ಕೋರಿ ಅನ್ಕೋರಿ ಏನು ಶಿಲ್ಪಿ ಅಂದ್ರ ಅವ ಅನ್ಕೋರಿ. ಅವಾಗ ಏನ್ ಮಾಡ್ತಾನೆ, ಎರಡನೇ ಕಲ್ಲು ತಗೊಂಡ್ ಅದು ಎರಡನೇ ಕಲ್ಲು ಏನ್ ಮಾಡ್ತೈತಿ, ಬ್ಯಾಡ ಮಾರಾಯ ನನಗ್ ಸಾಕ್, ನೀ ಕೊಡುವಂತ ಒಂದು ಏಟನ್ನ ಸಹಿಸ್ಕೊಳಕ್ ಆವತ್ತು ನನಗ ತಂದಾಗ ಅವಾಗ ಏನ್ ಮಾಡ್ತಾನೋ, ಆ ಕಲ್ಲನ್ನು ಸೈಡ್ಗೆ ಇಡ್ತಾನು. ತಾನ್ ತಾನ ಮನುಷ್ಯನಾಗ ಏನ್ ಸಮಾಧಾನ ಮಾಡ್ಕೋತಾನ ಗೊತ್ತೇನು, ಹೋಲ್ ಬಿಡಿ ಎರಡು ಕಲ್ಲು ಬ್ಯಾಡ ಆದ್ರ ಸಾಕಾದ್ರ ಬಿಡುವ ಬಿಟ್ರ ಬಿಡುವಲ್ಯಾಕ, ಇನ್ನೊಂದು ಕಲ್ಲು ಐತ್ಲ, ಮೂರ್ ಕಲ್ಲು ತಂದಿರ್ತಾನ ಗೊತ್ತೈತಿ ಅವ್, ಹೌದಿಲ್ಲ, ಮೂರ್ ಕಲ್ ತಂದಿರ್ತಾನ ಅವ್ ಮೂರ್ತಿ ಮಾಡ್ಲಾಕ. ಎರಡು ಕಲ್ಲ ನಂಗ್ ಒಲ್ಲಿ ನಂಗ್ ಸಾಕ ಬ್ಯಾಡ ಅಂತೇಳಿ ಬಿಟ್ಟು ಅವ್ ಎರಡು ಕಲ್ಲ ಬಿಟ್ಟು ಅವ್ನ್ ಸಮಾಧಾನ ಏನ್ ಮಾಡ್ಕೋತಾನು, ಹೋಲ್ ಬಿಡಿ ಎರಡು ಕಲ್ಲು ಇನ್ನೊಂದು ಕಲ್ಲರ ಐತಿ ಅದನ್ನಾರ ಚಂದಂಗೆ ಮೂರ್ತಿ ಮಾಡೋನು ಅಂತೇಳಿ ಏನ್ ಮಾಡ್ತಾನು, ಸಮಾಧಾನ ಮಾಡ್ಕೋತಾನ ತಾನ್ ತಾನ. ಅವಾಗ ಮುಂದೆ ಏನಾಗ್ತೈತಿ ನೋಡು, ಆದರೂ ಇನ್ನೊಂದು ಕಲ್ಲು ಇದೆಯಲ್ಲ, ಅದನ್ನಾದರೂ ಸುಂದರ ಮೂರ್ತಿಯಾಗಿ ಮಾಡೋಣ ಅಂದುಕೊಂಡನು. ಮೂರನೆಯ ಕಲ್ಲನ್ನು ತೆಗೆದುಕೊಂಡನು. ಅದಕ್ಕೆ ಸಾವಿರಾರು ಪೇಟುಗಳನ್ನ ಪೆಟ್ಟುಗಳನ್ನ ಹಾಕಿದನು. ಆ ಕಲ್ಲು ತಾಳ್ಮೆಯಿಂದ ಎಲ್ಲಾ ಏಟುಗಳನ್ನ ಸಹಿಸಿಕೊಂಡಿತು. ಶಿಲ್ಪಿ ಆ ಕಲ್ಲನ್ನು ಸುಂದರ ಮೂರ್ತಿಯಾಗಿ ಮಾಡಿದನು. ತಾನು ಮಾಡಿದ ಮೂರ್ತಿಯನ್ನು ನೋಡಿ ಆನಂದ ಪಟ್ಟನು. ಅವಾಗ ಮೂರನೇ ಕಲ್ಲು ತಗೊಂಡ್ ಏನ್ ಮಾಡ್ತಾರಪ್ಪ ಅಂದ್ರ, ಮೂರನೇ ಕಲ್ಲು ತಗೊಂಡ್ ಆ ಶಿಲ್ಪಿ ಏನ್ ಮಾಡ್ತಾನೋ, ಕೆತ್ತಲಕ ಚಾಲೂ ಮಾಡ್ತಾನ. ಆ ಶಿಲ್ಪಿ ಮೂರನೇ ಕಲ್ಲು ತಗೊಂಡ್ ಕೆತ್ತಲಕ ಚಾಲೂ ಮಾಡ್ತಾನೋ. ಆ ಶಿಲ್ಪಿ ಕೊಡುವಂತ ಒಂದು ಏಟನ್ನ ಆ ಮೂರನೇ ಕಲ್ಲು ಏನ್ ಮಾಡ್ತೈತಿ, ಸಹಿಸ್ಕೋತೈತಿ. ಎಷ್ಟಾರ ಹೊಡಿಲ್ ನನಗ ಅಂತೈತಿ ಅದು, ಎಷ್ಟು ಹೊಡಿತಾನ ಹೊಡಿಲ್ ನನಗ, ನನ್ ಮೂರ್ತಿ ತಯಾರು ಮಾಡ್ತಾನೋ ಅಂತೇಳಿ ಏನ್ ಮಾಡ್ತೈತಿ, ಅದು ಸಹಿಸ್ಕೋತೈತಿ. ತಾಳ್ಮೆಯಿಂದ ಏನ್ ಮಾಡ್ತೈತಿ, ಎಲ್ಲವನ್ನ ಸಹಿಸ್ಕೊಂಡಿರ್ತೈತಿ. ಅವಾಗ ಒಂದು ಮೂರ್ತಿಯಾಗಿ ತಯಾರಾಗ್ತೈತಿ. ಮೂರನೇ ಕಲ್ಲು ಏನಾಗ್ತೈತಿ, ಮೂರ್ತಿಯಾಗಿ ತಯಾರಾತೈತಿ. ಅವಾಗ ಆ ಶಿಲ್ಪಿಗೆ ಬಾಳ ಅಂದ್ರ ಬಹಳ ಏನಾಗ್ತೈತಿ, ಸಂತೋಷ ಆಗ್ತೈತಿ. ಹೌದಲ್, ನೀವು ಏನಾರ ಒಂದು ಕೆಲಸ ಮಾಡಿದಾಗ ಸಂತೋಷ ಆಗ್ತೈತಿ ಅಲ್ಲ ನಿಮಗ್?
ನಿಮ್ಗೆ ಏನಾರ ಹೋಮ್ವರ್ಕ್ ಕೊಟ್ಟಿರ್ತಾವ, ಏನಾರ ಇವತ್ತ ಒಂದ್ ಚಾರ್ಟ್ ರೆಡಿ ಮಾಡ್ಕೊಂಡ್ ಬರ್ರಿಪ್ಪ ಅಂತ ಏನೋ ಒಂದ್ ಕೊಟ್ಟಿರ್ತೀವಿ ಅನ್ಕೋ. ಹೌದು, ಪ್ರಾಣಿಗಳ ಕಾಡು ಪ್ರಾಣಿಗಳ ಚಿತ್ರ ಬರ್ಕೊಂಬರ್ರಿ, ಸಾಕು ಪ್ರಾಣಿಗಳ ಚಿತ್ರ ಬರ್ಕೊಂಬರ್ರಿ ಅಂತೇಳಿ ಕೆಲವೊಬ್ಬರಿಗೆ ನಾವ ಹೇಳಿರ್ತೀವಿ ಅನ್ಕೋ. ಅವ್ರ ಮರುದಿವ್ಸ ಆ ಹೋಮ್ವರ್ಕ್ ಮಾಡ್ಕೊಂಡ್ ಬಂದಿರತ್ ಅನ್ಕೋ. ನಾವು ಕೊಟ್ಟಿರಂತ ಹೋಮ್ವರ್ಕ್ ಅನ್ನ ನೀವು ಮರುದಿನ ಮಾಡ್ಕೊಂಡ್ ಬಂದಿರಂದ್ರ ನಿಮಗ್ ಖುಷಿ ಅನಸ್ತೈತಿಲ್ಲೋ? ನಾ ಎಲ್ಲಾ ಮಾಡ್ಕೊಂಡ್ ಬಂದೇನಿ, ನನಗ ಈ ಸರ್ ಕೇಳ ಎಲ್ಲಾ ರೆಡಿ ಐತ್ನಾ ಅಂತ ಖುಷಿ ಅನಸ್ತೈತಿಲ್ಲ ನಿಮಗ್? ಹೌದಿಲ್ಲ? ನೀವ್ ಏನೋ ಒಂದ್ ಕೆಲಸ ಮಾಡಿದಾಗ ನಿಮಗ್ ಖುಷಿ ಅನಸ್ತೈತಿಲ್ಲ? ನೀವ್ ಮಾಡಿರುವಂತ ಒಂದು ವಹಿಸ್ಕೊಂಡಿರುವಂತ ಒಂದು ಕೆಲಸ ಮಾಡಿದಾಗ ಖುಷಿ ಅನಸ್ತೈತಿಲ್ಲ? ಹಂಗ ಈ ಶಿಲ್ಪಿ ವಹಿಸ್ಕೊಂಡಿರುವಂತ ಒಂದು ಕೆಲಸವನ್ನ ಅವ ಮಾಡಿದವ. ಅವ್ ಎರಡು ಕಲ್ಲು ಬ್ಯಾಡ ಅಂದು ಬಿಟ್ಟು ಮೂರನೇ ಕಲ್ಲು ತಗೊಂಡ್ ಏನ್ ಮಾಡಿದ, ಕೆತ್ತಿದ. ಅದು ಸಹಿಸ್ಕೋತು ಮೂರನೇ ಕಲ್ಲ ಮೂರ್ತಿಯಾಗಿ ಪರಿಣಮಿಸಿತು. ಮೂರನೇ ಕಲ್ಲ ಮೂರ್ತಿಯನ್ನಾಗಿ ರೆಡಿ ಮಾಡಿದ. ಅವಾಗ ಆ ಶಿಲ್ಪಿಗೆ ಏನಾಗ್ತೈತಿ, ಬಾಳ ಅಂದ್ರ ಬಾಳ ಸಂತೋಷ ಆಗ್ತೈತಿ. ಮುಂದೆ ಏನಾಗ್ತೈತಿ ನೋಡಪ್ಪಿ. ಈ ಸುಂದರ ಕಲ್ಲಿನ ಮೂರ್ತಿಯನ್ನು ನೋಡಲು ಜನರು ಸಾಲು ಸಾಲಾಗಿ ಬರತೊಡಗಿದರು. ಆ ಕೆತ್ತಿರುವಂತಹ ಮೂರ್ತಿಯನ್ನ ಓದ ಪಕ್ಕಕ್ಕೆ ಇಡ್ತಾನೋ. ಆ ಕೆ ಪಕ್ಕಕ್ಕೆ ಇಟ್ಟಿರುವಂತಹ ಮೂರ್ತಿಯನ್ನ ನೋಡ್ಲಕ್ಕ ಜನರು ಸಾಲು ಸಾಲಾಗಿ ಸಾಲು ಸಾಲಾಗಿ ನೋಡ್ಲಕ್ಕ ಬರ್ತಾರು. ಯಾವ್ದೋ ಒಂದ ಈಗ ಒಂದ ನಿಮ್ ಊರಾಗ ಒಂದ್ ಆಣಿ ಬಂದಿರ್ತಾರ, ಎಲ್ಲಾ ಹುಡುಗರು ಹೋಗಿ ನೋಡ್ತಿರಲ್ಲ, ಹೌದಿಲ್ಲ? ಏನಾರ ಒಂದ್ ಹೊಸಾದ ರೆಡಿ ಆಗೈತಿ ನಮ್ ಊರಾಗ ಅಂದ್ಮೇಲೆ ಎಲ್ಲಾರು ಹೋಗಿ ನೋಡ್ತಿರಲ್ಲ, ಹೌದಿಲ್ಲ? ಹಂಗ ಅಲ್ಲಿ ಒಂದ್ ಕಟ್ಟಿ ಮ್ಯಾಲ ರೆಡಿ ಮಾಡಿ ಇಡ್ತಾನ, ಆ ಮೂರ್ತಿಯನ್ನ ತಯಾರು ಮಾಡ್ತಾನೋ. ಆ ಮೂರ್ತಿ ಅಗದಿ ಸುಂದರ ಸುಂದರವಾಗಿ ರೆಡಿ ಆಗಿರ್ತೈತಿ. ಆ ಮೂರ್ತಿ ನೋಡ್ಲಕ್ಕ ಏನ್ ಮಾಡ್ತಾರೋ ಸಾಕಷ್ಟು ಜನ ನಾನಾ ಭಾಗಗಳಿಂದ ಅಂದ್ರ ಎಲ್ಲಾ ಕಡೆಯಿಂದ ಏನ್ ಮಾಡ್ತಾರೋ ಆ ಮೂರ್ತಿ ನೋಡ್ಲಕ್ಕ ಸಾಲು ಸಾಲಾಗಿ ಸಾಲು ಸಾಲಾಗಿ ಏನ್ ಮಾಡ್ತಾರೋ ಬರ್ತಿರ್ತಾರ. ನೆಕ್ಸ್ಟ್ ನೋಡಪ್ಪಿ, ಅವರು ಮೂರ್ತಿಯ ಸೌಂದರ್ಯವನ್ನು ನೋಡಿ ಆನಂದಿಸಿದರು. ಅವರೆಲ್ಲರೂ ಶಿಲ್ಪಿಯ ಶಿಲ್ಪಿಯನ್ನು ಬಾಯಿ ತುಂಬಾ ಹೊಗಳಿದರು. ಅದ ಇದನ್ನು ಮೊದಲ ಎರಡು ಕಲ್ಲುಗಳು ಗಮನಿಸಿದವು. ಬಂದಿರುವಂತಹ ಜನರು ಅಂದ್ರ ಮೂರ್ತಿ ನೋಡ್ಲಾಕ ಬ- ಬಂದಿರುವಂತ ಜನರು, ಏ ಯಾವ ಶಿಲ್ಪಿ ಮಾಡ್ಯಾನ, ಎಷ್ಟ್ ಚಂದ ಮೂರ್ತಿ ತಯಾರು ಮಾಡ್ಯಾನಲ್ಲ, ಎಷ್ಟು ಸುಂದರವಾಗಿ ಕೆತ್ಯಾನಲ್ಲ ಅಂತ ಏನ್ ಮಾಡ್ತಾರು, ಹೊಗಳಾಕ್ ಸ್ಟಾರ್ಟ್ ಮಾಡ್ತಾರ. ಹೊಗಳೋದಂದ್ರ ಗೊತ್ತಾತೈತಿ, ಏನಾರ ಒಂದು ಚಂದ ಕಾಣದ, ಏ ಎಷ್ಟ್ ಚಂದ ಐತಿ ಅಂತ ಅಂತಿರಲ್ಲ ನೀವು. ಹಂಗ ಆ ಸುಂದರವಾದ ಮೂರ್ತಿಯನ್ನ ನೋಡಿ ಬಂದಿರುವಂತ ಜನರು ಸಾಲು ಸಾಲಾಗಿ ಸಾಕಷ್ಟು ಜನರು ಬಂದಿರ್ತಾರಲ್ಲ, ಅವ್ರ ಏನಂತಾರು, ಎಷ್ಟ್ ಚಂದ ಐತ್ಲ ಅಂತೇಳಿ ಹೊಗಳಲಾಕ ಸ್ಟಾರ್ಟ್ ಮಾಡ್ತಾರ. ನೀವ ಇದಕ್ಕ ಬಿಜಾಪುರ ಗೋಲ್ ಗುಮ್ಮಟಕ್ ಹೋದ್ರ ದೂರಿಂದ ನೋಡಿ ಅಲ್ಲಿ ಹೋಗಿ ನಿಂತಾಗ ಯಪ್ಪ ಎಷ್ಟ್ ಚಂದ ಐತ್ಲ, ಎಷ್ಟ್ ಚಂದ ಕೆತ್ಯಾರಲ್ಲ, ಎಷ್ಟ್ ಚಂದ ಮಾಡ್ಯಾರಲ್ಲ, ಯಾರ್ ಕಟ್ಯಾರೋ ಯಪ್ಪ ಅಂತ ನಿಮ್ಗ ಅನಸ್ತೈತಿಲ್ಲ ಅನಸ್ತೈತಿಲ್ಲ? ಹಂಗ ಆ ಮೂರ್ತಿಯನ್ನು ನೋಡ್ಲಾಕ ಸಾಕಷ್ಟು ಜನ ಸಾಲು ಸಾಲಾಗಿ ಸಾಲು ಸಾಲಾಗಿ ಬಂದಿರ್ತಾರು. ಆ ಜನರು ಏನ ಒಂದು ಹೊಗಳಿಕೆ ಕೊಡ್ತಾರಪ್ಪ ಅಂದ್ರ, ಯಪ್ಪ ಎಷ್ಟ್ ಚಂದ ಮಾಡ್ಯಾರಲ್ಲ ಮೂರ್ತಿ, ಎಷ್ಟ್ ಚಂದ ಕೆತ್ಯಾರಲ್ಲ, ಯಾವ ಶಿಲ್ಪಿ ಕೆತ್ಯಾನ, ಎಷ್ಟ್ ಚಂದ ರೆಡಿ ಆಗೈತ್ಲ ಅಂತೇಳಿ ಅನ್ಕೋತ ಹೊಗಳ್ಕೋತ ಏನ್ ಮಾಡ್ತಾರ, ನೋಡ್ಕೋತ ಹೋಗ್ತಿರ್ತಾರು. ಆ ಹೊಗಳೋದು ಏನ್ ಮಾಡ್ತಾರಪ್ಪ ಅಂದ್ರ, ಎರಡು ಕಲ್ಲುಗಳು ಬಿದ್ದಿರ್ತಾವಲ್ಲ ಕೆಳಗ, ಸೈಸ್ ತಾ ತಾಳಲಾರ್ದ ಏಟನ್ನ ತಾಳಲಾರ್ದ ಕೆಳಗ್ ಬಿದ್ದಿರ್ತಾವಲ್ಲ, ಅವ್ ಏನ್ ಮಾಡ್ತಾವು, ನೋಡ್ತಾವ್, ಗಮನಿಸ್ತಾವ ಅಂದ್ರ ನೋಡ್ತಾವ್. ಅವೆಲ್ಲ ದೃಶ್ಯವನ್ನ ಏನ್ ಮಾಡ್ತಾವು, ನೋಡ್ತಾವ್. ಅವಾಗ ಏನಾಗ್ತೈತ್ ನೋಡಪಿ.
ಕೊನೆಗೆ ಅವೆರಡು ನಾವು ಶಿಲ್ಪಿಯ ಏಟುಗಳನ್ನು ತಾಳಲಾರದೆ ಹೋದೆವು, ನಮ್ಮ ಗೆಳೆಯ ಪೆಟ್ಟುಗಳನ್ನು ತಡೆದುಕೊಂಡನು, ಆದುದರಿಂದ ಇಂದು ಸುಂದರ ಮೂರ್ತಿಯಾಗಿದ್ದಾನೆ. ಇದನ್ನು ನೋಡಲು ಪ್ರತಿನಿತ್ಯ ಜನರು ಬರುತ್ತಿದ್ದಾರೆ. ನಾವು ಏಟನ್ನು ಸಹಿಸಿಕೊಳ್ಳುತ್ತೇವೆ, ನಮ್ಮನ್ನು ಸಹ ಸುಂದರ ಮೂರ್ತಿಗಳನ್ನಾಗಿ ಮಾಡು ಎಂದು ಶಿಲ್ಪಿ ಶಿಲ್ಪಿಯನ್ನು ಕೇಳಿಕೊಳ್ಳೋಣ ಎಂದು ಮೂರ್ತಿಗಳು ಆ ಮೂರ್ತಿ ಏನ್ ಮಾಡ್ತೈತಿ ತೀರ್ಮಾನಿಸ್ತಾವ್. ಅಂದ್ರ ಏನ್ ಮಾಡ್ತಾವು, ಆ ದೃಶ್ಯವನ್ನ ನೋಡ್ಕೋತ ಕೂತಿರ್ತಾವಲ್ಲ ಎರಡು ಕಲ್ಲುಗಳು, ಏನ್ ವಿಚಾರ ಮಾಡ್ತಾವಪ್ಪ ಅಂದ್ರ ಆ ಕಲ್ಲ ಮೂರನೇ ಕಲ್ಲ ಮೂರ್ತಿ ಆಗೈತಿಲ್ಲ ಇದು, ಆ ಮೂರ್ತಿ ಆ ಶಿಲ್ಪಿ ಕೊಡುವಂತ ಒಂದು ಏಟನ್ನ ಸಹಿಸ್ಕೊಂಡೈತಿ. ಗೊತ್ತಾತು? ಈ ಸುಂದರವಾದ ಒಂದು ಮೂರ್ತಿಯನ್ನ ಶಿಲ್ಪಿ ಕೊಡುವಂತ ಏಟನ್ನ ಸಹಿಸ್ಕೊಂಡೈತಿ, ಅದಕ್ಕ ಅದು ಮೂರ್ತಿ ಆಗೈತಿ. ನಾವು ಸಹಿಸ್ಕೊಳ್ಳಿಲ್ಲ, ನಾವು ತಪ್ಪು ಮಾಡಿದ್ವು ಬಾಳ, ನಾವು ಸಹಿಸ್ಕೋಬೇಕಿತ್ತು. ನಮ್ಮನು ನೋಡಾಕ ಜನಗಳು ಏನ್ ಮಾಡ್ತಿರು ಬರ್ತಿರು, ನಾವ್ ಇಲ್ಲಿ ಕೆಳಗ ಅದೀವ್, ನಮ್ಮನ್ನ ಯಾರು ನೋಡಾಕ್ ಹೋಗಾರ, ಬೇಕಾರ ಕಾಲಾಗ ತುಳಿದ್ ಹೊಂಟಾರ. ಅರ್ಥ ಆತು? ಅದ್ರ ಮ್ಯಾಗ ಕಾಲಿಟ್ ಹೊಂಟಾರ, ಕರೆ ನಮ್ಮನ್ನ ಯಾರು ದಾದ ಮಾಡವಾರ. ಅಂದ್ರ ಯಾರು ನಮ್ ಕಡೆ ಕೇರ್ ಮಾಡವಾರ, ನಮ್ ಕಡೆ ಯಾರು ಕಾಳಜಿ ಮಾಡವಾರ, ಹೌದಿಲ್ಲ? ಅವ್ ಮೂರ್ತಿ ಆಗ್ಯಾನು, ಅವನ್ ಮಾತ್ರ ನೋಡಾಕ್ ಹೊಂಟಾರ. ನಾವು ಸಹಿಸ್ಕೋಬೇಕಿತ್ತಪ್ಪ, ಆ ಶಿಲ್ಪಿ ಕೊಡೋ ಒಂದು ಏಟನ್ನ ಏನ್ ಮಾಡ್ಬೇಕಿತ್ತು, ನಾವು ಸಹಿಸ್ಕೋಬೇಕಿತ್ತು. ಏನ್ ಮಾಡ್ತಾವು ವಿಚಾರ ಮಾಡ್ತಾವು. ಅವಕ್ ಒಂದ್ ಸ್ವಲ್ಪ ಬುದ್ಧಿ ಬರ್ತೈತಿ, ಒಂದ್ ಸ್ವಲ್ಪ ತಪ್ಪಿನ ಅರಿವು ಆತತಿ. ಅವಾಗ ಏನ್ ವಿಚಾರ ಮಾಡ್ತಾವ ಅಂದ್ರ, ನಾವು ಆ ಶಿಲ್ಪಿ ಕಡೆ ಹೋಗುನು, ನಮಗೂ ನೀ ಉಳಿ ಪೆಟ್ಟಿಂದ ಹೊಡಿ, ನಮ್ಮನು ಮೂರ್ತಿ ಮಾಡು, ನಾವು ಸಹಿಸ್ಕೋತು, ನೀ ಎಷ್ಟ್ ಏಟ್ ಕೊಡ್ತಿ ಕೊಡು ಸಹಿಸ್ಕೋತು, ನಮ್ಮನು ಅದ್ರ ಜೊತೆ ಮೂರ್ತಿ ಮಾಡ್ನಿ, ನಮ್ಮನು ಎಲ್ಲಾರು ಜನ ನೋಡಾಕ್ ಬರ್ತಾರು, ನನಗ ಅವಾಗ ಖುಷಿ ಆತತಿ, ನಾವ್ ಮಾಡಿದ್ ತಪ್ಪಾಗೈತಿ, ಎಷ್ಟ್ ಹೊಡಿತಿ ಹೊಡಿ, ಎಷ್ಟ್ ಉಳಿ ಉಳಿ ಪೆಟ್ಟು ಕೊಡ್ತಿ ಕೊಡು, ನಾವ್ ಸಹಿಸ್ಕೋತು, ಬಟ್ ಏನ ಆದ್ರ ಏನ ನಮಗೂ ಅವ್ರ ಗತೆ ಮೂರ್ತಿ ಮಾಡು ಅಂತೇಳಿ ಕೇಳುನು ಅಂತೇಳಿ ವಿಚಾರ ಮಾಡ್ತಾವ್ ಎರಡು ಕಲ್ಲುಗಳು. ಅರ್ಥ ಆಯ್ತು? ಮುಂದೆ ನೋಡಾಪಿ, ಅದರಂತೆ ಒಂದು ದಿನ ಶಿಲ್ಪಿಯ ಶಿಲ್ಪಿಯನ್ನು ಕುರಿತು ಏನ್ ಹೇಳ್ತಾನೋ, ಅದರಂತೆ ಒಂದ್ ದಿನ ಏನ್ ಮಾಡ್ತಾನ ಅಂತ ಎರಡು ಕಲ್ಲುಗಳ ಶಿಲ್ಪಿಗೆ ಏನ್ ಹೇಳ್ತಾನ ನೋಡ, ನಾವು ಈಗ ಎಷ್ಟು ಏಟುಗಳನ್ನಾದರೂ ಸಹಿಸಿಕೊಳ್ಳುತ್ತೇವೆ, ನಮ್ಮನ್ನು ಸುಂದರ ಮೂರ್ತಿಯಾಗಿಸಿರಿ ಎಂದು ಬೇಡಿಕೊಂಡವು. ಶಿಲ್ಪಿಯು ಸಂತೋಷದಿಂದ ಒಪ್ಪಿ ಅವುಗಳನ್ನು ಸುಂದರವಾದ ಮೂರ್ತಿಗಳನ್ನಾಗಿ ಮಾಡಿದನು. ಜನರು ಮೂರು ಶಿಲ್ಪಿಗಳ ಸೌಂದರ್ಯವನ್ನು ಕಣ್ತುಂಬ ನೋಡಿ ಆನಂದಿಸಿದರು. ಶಿಲ್ಪಿಯ ಕುಶಲತೆಯನ್ನು ಮೆಚ್ಚಿದರು, ಅವನಿಗೆ ಅಭಿನಂದನೆ ಸಲ್ಲಿಸಿದರು. ಅಂದ್ರ ಅವು ಎರಡೂ ಕಲ್ಲು ಏನ್ ವಿಚಾರ ಮಾಡ್ತಾವಪ್ಪ ಅಂದ್ರ, ಆ ಶಿಲ್ಪಿ ಕಡೆ ಬರ್ತಾವು, ಒಂದು ಶಿಲ್ಪಿ ಕಡೆ ಬರ್ತಾವು. ಶಿಲ್ಪಿ ಶಿಲ್ಪಿ ನಾವ್ ಮಾಡಿದ್ ತಪ್ಪಾಗೈತಿ, ಅವು ಕೈ ಮುಗ್ದ ಒಂಥರ ವಿನಮ್ರತೆಯಿಂದ ಕೇಳ್ಕೊತಾವ್, ನಮ್ನು ಅದ್ರಗತೆ ಮೂರ್ತಿ ಮಾಡು, ನೀ ಎಷ್ಟು ಏಟ್ ಕೊಡ್ತಿ ಕೊಡು ಸಹಿಸ್ಕೋತು, ಬಟ್ ಏನ ನಮ್ನು ಅದ್ರಗತೆ ಮೂರ್ತಿ ಮಾಡು ಅಂತೇಳಿ ಏನ್ ಮಾಡ್ತಾವ, ಎರಡೂ ಕಲ್ಲುಗಳ ಬಂದ ಶಿಲ್ಪಿ ಹತ್ರ ರಿಕ್ವೆಸ್ಟ್ ಮಾಡ್ಕೋತಾವು ಅಥವಾ ಕೇಳ್ಕೋತಾವು. ಆವಾಗ ಶಿಲ್ಪಿ ಏನ್ ಮಾಡ್ತಾನು, ಖುಷಿಯಿಂದ ಏನ್ ಮಾಡ್ತಾನು, ಖುಷಿಯಿಂದ ಸಂತೋಷದಿಂದ ಏನ್ ಮಾಡ್ತಾನಪ್ಪ ಅಂದ್ರ ಅವ್ ಎರಡೂ ಕಲ್ಲನ್ನು ಮತ್ತೆ ಕೆತ್ತಲಾಕ್ ಸ್ಟಾರ್ಟ್ ಮಾಡ್ತಾನು. ಅವು ಸಹಿಸ್ಕೋತಾವು, ಅವು ಎರಡು ಮೂರ್ತಿಯಾಗಿ ರೆಡಿ ಆಗ್ತಾವು. ಅರ್ಥ ಆತು? ಅವು ಎರಡು ಮೂರ್ತಿಗಳು ರೆಡಿ ಆದ್ಮೇಲೆ ಏನ್ ಮಾಡ್ತಾನ ಅಂತ ಮೂರು ಒಂದ್ರ ಪಕ್ಕ ಒಂದ್ರ ಪಕ್ಕ ಒಂದ್ರ ಪಕ್ಕ ಮೂರು ಅಲ್ಲೇ ಇಟ್ಟು ಬಿಡ್ತಾನ.
ಮೂರು ಒಂದ್ರ ಜೋಡಿ ಒಂದ್ರ ಜೋಡಿ, ಮೂರು ಗೆಳೆಯರೇ ಇರ್ತಾವ. ಮೊದಲು ಮೂರು ಕಲ್ಲು ಒಂದ್ರ ಜೋಡಿ ಒಂದ್ರ ಜೋಡಿ ಇರ್ತಾವ. ಬಟ್ ಅವ್ ತಾಳಲಾರ್ದಕ್ಕ ಅಲ್ಲೇ ಉಳಿದಿರ್ತಾವು. ಆ ಮೂರ್ತಿ ಆಗಿದ್ದಕ್ಕ ಅಲ್ಲಿ ಹೋಗಿರ್ತೈತಿ. ಇವು ಎರಡು ಈಗ ಮೂರ್ತಿ ಆಗ್ತಾವು. ಆ ಮೂರು ಪಕ್ಕ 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 ಮೂರು ಜೊತೆ ಜೊತೆಗೆ ಏನ್ ಮಾಡ್ತಾನು ಇರ್ತಾನು. ಆ ಜೊತೆ ಜೊತೆ ಮೂರು ಜೊತೆ ಜೊತೆ ಇಟ್ಟಿರುವಂತ ಮೂರ್ತಿಗಳನ್ನ ನೋಡ್ಲಕ್ಕ ಇನ್ನೂ ಜಾ- ಸಾಕಷ್ಟು ಜನ ಬರ್ಲಾಕ್ ಸ್ಟಾರ್ಟ್ ಮಾಡ್ತೈತಿ. ಅವಾಗ ಒಂದ ಮೂರ್ತಿ ಇತ್ತು, ಅವಾಗ ಅಷ್ಟು ಜನ ಬರಾಕತ್ತಿರ. ಈಗ ಮೂರ್ ಮೂರ್ತಿ ರೆಡಿ ಇದಾವ ಅಂದ್ಮೇಲ ಇನ್ನು ಸಾಕಷ್ಟು ಜನ ಬರ್ತೈತಿಲ್ಲ. ಇನ್ನೂ ಜಾಸ್ತಿ ಜನ ಏನ್ ಮಾಡ್ಲಾಕತ್ತೈತಿ, ಆ ಮೂರ್ತಿಗಳನ್ನ ನೋಡ್ಲಾಕ ಸಾಲು ಸಾಲಾಗಿ ಸಾಲು ಸಾಲಾಗಿ ಏನ್ ಮಾಡ್ತೈತಿ, ಬಂದ್ ನೋಡ್ಲಾಕ ಸ್ಟಾರ್ಟ್ ಆಗ್ತೈತಿ. ಅವಾಗ ಆ ಮೂರ್ತಿಗಳಿಗೂ ಖುಷಿ ಆಗ್ತೈತಿ, ಆ ಕೆತ್ತಿರುವಂತ ಒಂದು ಶಿಲ್ಪಿಗೂ ಏನಾಗ್ತೈತಿ, ಬಾಳ ಅಂದ್ರ ಬಾಳ ಖುಷಿ ಆಗ್ತೈತಿ. ಅದ್ರ ಸೌಂದರ್ಯನು ಏನಾಗ್ತೈತಿ, ಇನ್ನೂ ಹೆಚ್ಚಾಗ್ತೈತಿ. ಈ ಪಾಠದ ಒಂದು ಮೂಲ ಉದ್ದೇಶ ಏನಪ್ಪಾ ಅಂತಂದ್ರ ತಾಳ್ಮೆಗೆ ತಕ್ಕ ಒಂದ ಪ್ರತಿಫಲ ಸಿಗ್ತೈತಿ. ಅಂದ್ರ ಕೇಳಿದಿ ಒಂದ್ ಎಕ್ಸಾಂಪಲ್ ಹೇಳಿ, ಮೊದಲ ಯಾರಿಗೆ ನಿಮಗ್ ಸೈಕಲ್ ಹೊಡ್ಯಾಕ್ ಬರ್ತಿರ್ಲಿಲ್ಲ, ಹೌದು? ಮೊದಲು ಒಂದ ಕಾಲೇ ಹೊಡಿತಿದ್ರಿ, ಒಂದೇ ಕಾಲೇ ಹೊಡಿಯೋದಾಗ ದಪ್ಪನ ಕೆಳಗ್ ಬೀಳ್ತಿರಿ, ಪೆಟ್ ಹಚ್ಕೊಂಡರಿ, ರಕ್ತ ತಕೊಂಡರಿ. ನಾ ಬಿದ್ದೇನಿ ನನಗ್ ನೋವಾಗೈತಿ ಅಂತ ಹೊಡಿದ್ ಬಿಟ್ಟಾರೇನು? ಮತ್ತ ಆಕಿನ ಒಳಕಾಲ್ ಹಾಕಿರ ಹೊಡೆದರಿ, ಹೊಡೆದರಿಲ್ಲ ಹೊಡೆದರಿಲ್ಲ ಮತ್ತ ಹಂಗ ಪ್ರಯತ್ನ ಮಾಡಿರಿ, ಏ ಬಿದ್ರೆ ಬೀಳಿ ಮತ್ ತಗೊಂಡ್ ಹೋಗಾವ ನನ್ನ ಅಪ್ಪನ ಸೈಕಲ್ ಅಂತ ಏನ್ ಮಾಡಿರಿ, ತಗೊಂಡ್ ಹೊಡೆದರಿ, ದಿನಾ ಹೊಡೆದರಿ. ಎಷ್ಟ್ ಸರಿ ಬಿದ್ರು ಏನ್ ಮಾಡಿರಿ, ಹೊಡೆದರಿ. ಹಂಗ ಹೊಡ್ಕೋತ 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 ಪೂರ್ತಿ ಮ್ಯಾಲ ಹತ್ತಿ ಹೊಡೆದ್ರಿ ಕೈ ಹಿಡಿದು. ಒಟ್ ಕಲ್ತಾರಿ. ಹಾ, ಹೊಡಿದ್ ಕಲ್ತಾರಿ. ಮತ್ ಏನ್ ನಡ್ಸ್ಯಾರಿ ನಾಟಕ, ಹೊಡಿದ್ ಕಲತ ಹಿಂದ್ ಇಬ್ಬರನ್ನ ಕುಣ್ಸ್ಯಾರಿ, ಮುಂದ್ ಒಬ್ಬನ ಕುಣ್ಸ್ಯಾರಿ, ಮೂರ್ ಮಂದಿ ಕುಣ್ಸ್ಕೊಂಡ್ ಹೊಡ್ಯಾಕ್ ಸ್ಟಾರ್ಟ್ ಮಾಡಾಕತ್ತೀರಿ. ಈಗ ಮೊದಲ್ ನಿಮ್ಗ್ ಹೊಡ್ಯಾಕ್ ಬರ್ತಿಲ್ಲ ಆಗಿತ್ತು, ಬಟ್ ನೀವು ಎಷ್ಟೋ ಸರಿ ಬಿದ್ರು ತಾಳ್ಮೆಯಿಂದ ಏನ್ ಮಾಡ್ಯಾರಿ, ಮತ್ತೆ ಹೊಡ್ಯಾಕ್ ಸ್ಟಾರ್ಟ್ ಮಾಡ್ಯಾರಿ. ಕಲಿತರಿಲ್ಲ, ಕಲಿತ ಮ್ಯಾಗ ಮತ್ ಇಬ್ಬಿಬ್ರನ್ನ ಕುಣ್ಸ್ಕೊಂಡ್ ಹೊಡ್ಯಾತ್ರಿ. ಮತ್ ಇನ್ನೊಂದ್ ಸ್ವಲ್ಪ ಜಾಸ್ತಿ ಹೋಗಿ ಕೈ ಬಿಟ್ಟು ಹೊಡಿತ್ರಿ. ನೋಡಿರಿ, ನಿಮಗ್ ಪರ್ಫೆಕ್ಟ್ ಬರ್ತಿರ್ತೈತಿ, ಕೈ ಬಿಟ್ಟು ಹೊಡಿತೀರಿ. ಬಟ್ ನೀವು ಫಸ್ಟ್ನೇ ಸರಿ ಬಿದ್ದಾಗ ನೋವಾಗೈತಿ ಅಂತ ಹೇಳಿ ಕೆಳಗೆ ಬಿಟ್ಟಿದ್ರ, ನಾವ್ ಅಲ್ಲಿಪ್ಪ ಸೈಕಲ್ ನಾ ಬಿದ್ದೆ ನನಗೇನ್ ಆಗುದಿಲ್ಲ ಮಾತಂತ ಹೇಳಿ ಬಿಟ್ಟಿದ್ರ ನಿಮ್ಗೆ ಹೊಡ್ಯಾಕ್ ಬರ್ತಿದ್ದಾನ ಸೈಕಲ್ ಬರ್ತಿದ್ದಾನೆ ಈಗ ಸೈಕಲ್ ಹೊಡ್ಲಾಕ. ಬಟ್ ಅವಾಗ ಬಿದ್ರು ಮತ್ತೆ ವಾಪಸ್ ನಾ ಹೊಡೆದ ಕಲ್ತ ಕಲ್ತಿನ ಅಂತ ಹೇಳಿ ಅರ್ಥ ಮಾಡ್ಕೊಂಡ್ ಮತ್ತ ಅದನ್ನ ಕಲಿತ್ ಬೇಕು ಅನ್ನೋ ಒಂದು ವಿಚಾರ ಇಟ್ಕೊಂಡ್ ಕಲ್ತಾಗ ಈಗ ಪೂರ್ತಿ ಪರ್ಫೆಕ್ಟ್ ಬರ್ತೈತಲ್ಲ. ಬೇಕಾರ ಸಣ್ಣಗೆ ಕೈ ಬಿಟ್ಟು ಹೊಡಿತೀರಲ್ಲ, ಇಬ್ಬಿಬ್ರನ್ನ ಮೂರ್ ಮೂರ್ ಮಂದಿನ ಕುಡ್ಸ್ಕೊಂಡ್ ಹೊಡಿತೀರಲ್ಲ. ಹಾ, ನಿಮ್ಮ ತಾಳ್ಮೆ ನಿಮಗ್ ತಕ್ಕ ಒಂದು ಪ್ರತಿಫಲ ಸಿಕ್ಕೈತಿಲ್ಲ, ಹೌದಿಲ್ಲ? ಅರ್ಥ ಆಗೈತಿ ಪಾಠ ಎಲ್ಲರಿಗೆ? ಎಲ್ಲರಿಗೆ ಅರ್ಥ ಆಗೈತಿ? ಕ್ಲಿಯರ್ ಆಗೈತಿ? Thank you.